ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು ಗುರು. ಯಾಕಂತ ನಮ್ಮ ಆರ್ ಸಿ ಬಿ ಓಪನರ್ಸ್ ಆದ ವಿರಾಟ್ ಕೊಹ್ಲಿ ಮತ್ತು ಫಾಫ್ ಡುಪ್ಲೆಸಿ ಅವರು ಬೆಂಕಿ ಬ್ಯಾಟಿಂಗ್ ಆಡಿ ವಿಶ್ವ ದಾಖಲೆ ಮಾಡಿದ್ದಾರೆ ಅಂತ ಹೇಳಬೇಕು ಗುರು. ಇಬ್ಬರಾಳು ಕೂಡ ಯಾವ ರೀತಿ ಬ್ಯಾಟಿಂಗ್ ಆಡಿದಾರೆ ಇಬ್ಬರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಬೆಂಕಿಯಾಗಿ ಪ್ರಾಕ್ಟೀಸ್ನ ಮಾಡ್ತಾರೆ ಅಂತ ಹೇಳ್ಬೇಕು. ನಮ್ಮ ಓಪನರ್ಸ್ ಇಬ್ಬರು ಕೂಡ ಒಳ್ಳೆ ಫಾರ್ಮಲ್ಲಿ ನಮಗೂ ತುಂಬ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಫಾಫ್ ಡುಪ್ಲೆಸಿಸ್ ಕಳೆದ ಮ್ಯಾಚ್ ರನ್ ನೋಡಿಲ್ಲ, ಆದರೆ ಸಿ ಎಸ್ ಕೆ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ನೆಕ್ಸ್ಟ್ ಇರೋದು ಕೆ ಕೆ ಆರ್ ವಿರುದ್ಧ ಅಂತ ಹೇಳ್ಬೇಕು. ಇಪ್ಪತ್ತೊಂಬತ್ತನೇ ತಾರೀಕು ಅಂತ ಹೇಳ್ಬೇಕು. ಗೆಲ್ಲಲೇಬೇಕು ಆರ್ ಸಿ ಬಿ ತಂಡ ಕೆ ಕೆ ಆರ್ ವಿರುದ್ಧ ಗುರು. ಆರ್ ಸಿ ಬಿ ತಂಡ ಕೆ ಕೆ ಆರ್ ವಿರುದ್ಧ ಗೆದ್ದು ಸೇನೆ ತೆಗೆಸುತ್ತಾರೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಅದು ಬಿಟ್ಟಾಕು ಕೊಹ್ಲಿ ಫಾಫ್ ಡುಪ್ಲೆಸಿಸ್ ಅವರು ಯಾವ ರೀತಿ ಆಟ ಆಡಿದ್ರು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡು, ಏನು ದಾಖಲೆ ಮಾಡ್ರು ಅದ್ರ ಬಗ್ಗೆ ಹೇಳೋದಾಯ್ತು ಅಂತಂದ್ರೆ ಗುರು, ವಿರಾಟ್ ಕೊಹ್ಲಿ ಮತ್ತೆ ಇವರು ಫಾಫ್ ಡುಪ್ಲೆಸಿಸ್ ಅವರು ಬೆಂಕಿ ಬ್ಯಾಟಿಂಗ್ ಆಡಿ ಗುರು ಒಳ್ಳೆ ಪಾರ್ಟ್ನರ್ಶಿಪ್ ಅಂತ ಹೇಳ್ಬೇಕು. ಇಬ್ಬರಲ್ಲೂ ಕೂಡ ಶತಕ ಮಾಡ್ಕೊಂಡ್ರು ಅಂತ ಹೇಳ್ಬೇಕು ಪ್ರಾಕ್ಟೀಸ್ ಮ್ಯಾಚಲ್ಲಿ ಗುರು. ಫಾಫ್ ಡುಪ್ಲೆಸಿಸ್ ಅವರು ಅರವತ್ತ ಒಂದು ಬಾಲ್ಗೆ ಸೆಂಚುರಿ ಮಾಡ್ತು ಅಂತಾರೆ. ಅರವತ್ತೊಂದು ಬಾಲ್ಗೆ ನೂರ ಎರಡು ರನ್ ಹೊಡೆದು ನಾಟಾಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಗುರು ಮಿಂಚಿದ್ದು ಹೇಳ್ಬೇಕು ಅಲ್ಲಿ ಗುರು. ಕೇವಲ ಐವತ್ತು ಬಾಲಲ್ಲಿ ನೂರ ಇಪ್ಪತ್ತು ರನ್ ಹೊಡೆದ್ರು ಅಂತ ಹೇಳ್ಬೇಕು. ಬೆಂಕಿ ಬೆಂಕಿ ಬ್ಯಾಟಿಂಗ್ ಅಂತ ಹೇಳ್ಬೇಕು. ಇದರಲ್ಲಿ ಆರು ಸಿಕ್ಸ್ ಮತ್ತೆ ಎಂಟು ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು. ಫಾಫ್ ಡುಪ್ಲೆಸಿಸ್ ಅವರು ಅವರು ಗುರು ಎಂಟು ಫೋರ್ ಮತ್ತೆ ಮೂರು ಸಿಕ್ಸ್ ಹೊಡೆದ್ರು ಅಂತ ಹೇಳ್ಬೇಕು. ಫಾಫ್ ಡುಪ್ಲೆಸಿಸ್ ಅವರು ಬೆಂಕಿ ಫಾರ್ಮ್ ಅವರು ತುಂಬಾ ನಮಗೆ ಖುಷಿ ಆಗುತ್ತೆ ಅಂತ ಹೇಳ್ಬೇಕು ಗುರು. ವಿರಾಟ್ ಕೊಹ್ಲಿ ಅವರು ಇಬ್ಬರು ಕೂಡ not out ಆಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಒಳ್ಳೆ ಫಿನಿಶ್ ಮಾಡೋ ಸೂಚನೆ ಇದೆ ಕೆ ಕೆ ಆರ್ ವಿರುದ್ಧ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅಂತ ಹೇಳ್ಬೇಕು. ಲಾಸ್ಟ್ ವರ್ಷ ಕೆ ಕೆ ಆರ್ ವಿರುದ್ಧ ಒಂದು ಪಂದ್ಯ ಗೆದ್ದಿಲ್ಲ ಅಂತ ಹೇಳ್ಬೇಕು. ಒಂದು ಮ್ಯಾಚು ಶಾರ್ದುಲ್ ಠಾಕೂರ್ ಅವರಿಂದ ಸೋಲ್ತು ಅಂತಾರೆ, ಇನ್ನೊಂದು ಮ್ಯಾಚ್ ಇವ್ರು ಮಾಡಿ ತಪ್ಪಿಂದೆಲ್ಲ ಸೋಲ್ತು ಅಂತ ಹೇಳ್ಬೇಕು. ಬ್ಯಾಟ್ಸ್ಮನ್ಗಳು ಮಿಂಚಿಲ್ಲ ಅಂತ ಹೇಳ್ಬೇಕು. ಆದರೆ ಇವತ್ತು ಯಾವುದು ತಪ್ಪಾಗಬಾರ್ದು ಗುರು, ಎರಡನೇ ಪಂದ್ಯ ಗೆಲ್ಲಬೇಕು Tata I P L two thousand twenty four ನಮ್ಮ ಆರ್ ಸಿ ಬಿ ತಂಡ ಗುರು. ಚೆನ್ನೈಯರು ಎರಡಕ್ಕೆ ಎರಡು ಗೆದ್ದಿದ್ದಾರೆ ಗುರು. ನಮ್ಮ ಆರ್ ಸಿ ಬಿನ ಗೆಲ್ಲಬೇಕು, ಮೂರಕ್ಕೆ ಎರಡು ಗೆಲ್ಲಬೇಕು. ನೀವೇ ಕನ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಂದು. ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ.